Hello guys, I P L ಫ್ರಾಂಚೈಸಿಗಳು B C C ಐಗೆ ಮಾಡಿದರು ಮನವಿ. I P ಎಲ್ಗೆ ಬಂತು ನೋಡಿ ಹೊಸ ರೂಲ್ಸ್. ಆರ್ ಸಿ ಬಿ ಅಭಿಮಾನಿಗಳಿಗೆ ದೊಡ್ಡ ಸಿಹಿ ಸುದ್ದಿ. ಇನ್ನು ಈ ಸುದ್ದಿಯ ಡೀಟೇಲ್ಸನ್ನು ತಿಳಿಸಿಕೊಡೋದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಮೊದಲಿಗೆ I P L ಓನರ್ಗಳು ಇದೀಗ ಅಂದರೆ ಫ್ರಾಂಚೈಸಿಯ ಓನರ್ಗಳು ಬಿ ಸಿ ಸಿ ಐಗೆ ಮೆಗಾ ಆಕ್ಷನ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಕೊಡಿ ಅಂತ ಹೇಳಿದ್ದಾರೆ. ಅಂದರೆ ಐದು ವರ್ಷಕ್ಕೊಮ್ಮೆ ಈ ಮೆಗಾ ಆಕ್ಷನ್ ನಡೆಸಿ ಅಂತ ಅವರು ಕೇಳ್ಕೊಂಡಿದ್ದಾರೆ. ಬಟ್ ಇದಾಗುತ್ತಾ ಇಲ್ವಾ ಅಂತ ನೋಡಬೇಕು. ಅದೇ ಥರ ಪ್ಲೇಯರ್ಸ್ ರಿಟೆನ್ಷನ್ ವಿಚಾರದಲ್ಲಿ ಕೂಡ ಮತ್ತೊಂದು ರೂಲ್ಸ್ ಬರುವ ಸಾಧ್ಯತೆ ಇದೆ. ಅಂದರೆ ಪ್ರತಿಯೊಂದು ತಂಡ ಇದಕ್ಕೆ ನಾಲ್ಕು ಅಥವಾ ಆರು ಜನ ಪ್ಲೇಯರ್ಸನ್ನು ತಂಡದಲ್ಲಿ ರಿಟೈನ್ ಮಾಡಿಕೊಳ್ಳಬೇಕಂತ ಬಿ ಸಿ ಸಿ ಐಗೆ ಈಗ I P L ಓನರ್ಗಳು ಮನವಿ ಮಾಡಿದ್ದಾರೆ. ಬಟ್ ಅದೇ ಥರ ಆರ್ ಟಿ ಎಮ್ ಕಾರ್ಡ್ನಲ್ಲಿ ಕೂಡ ಈ ವಿಚಾರ ಬಂದಿದೆ. ಅಂದರೆ ಆರ್ ಟಿ ಎಮ್ ಕಾರ್ಡ್ನಲ್ಲಿ ಇದೀಗ ಎಂಟು ಜನರು ಇದೀಗ ಆರ್ ಟಿ ಎಮ್ ಕಾರ್ಡನ್ನು ಉಳಿಸ್ಕೊಳ್ಬೇಕಂತ ಪ್ರತಿಯೊಂದು ತಂಡಕ್ಕೆ ಮನವಿ ಮಾಡಿದ್ದಾರೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ನ್ಯೂಸ್.